ಬಯಸಿ ಅಂಬಿಕಾ ಚಳಿ ತಾಳೆನು ಅಂಬಿಕಾ ಅಂಬಿಕಾ ಬಿಸಿ ಮಾಡೆಯ ಅಂಬಿಕಾ.
ನೀನು ಭಲೆ ಭಲೆ ಡೇಂಜರ್ ಕಣ, ನಾನು ಥಳ ಥಳ ಥಂಡರ್ ಕಣ, ಆಸೆ ಅರಳಿಸು ವಂಡರ್ ಕಣ, ನಂಗು ಹೊಸ ಥರ ಚಳಿ ಇದು.
ದೇವರೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುತ್ತಿದ್ದವರು ನಾವು. ಹಾಗಿದ್ದು ಯಾವುದೇ ತಪ್ಪು ಮಾಡದ ನಾನು ಜೈಲು ಶಿಕ್ಷೆ ಅನುಭವಿಸುವಂತಾಯ್ತು. ಅಣ್ಣನ ಅರಮನೆ ಅಪ್ಪಣೆ ಕೇಳಿ ಊರಿನೊಳಗೆ ಪ್ರವೇಶ ಮಾಡುತ್ತಿದ್ದ ಪೊಲೀಸರು ಇಂದು ರಾಜ ರೋಷವಾಗಿ ಊರಿನೊಳಗೆ ಓಡಾಡ್ತಾರೆ. ಸೌಂದರ್ಯ, ನೀನು ಬದುಕಿದ್ದಾಗ ಈ ಅರಮನೆಯಲ್ಲಿ ಪ್ರತಿದಿನ ಹಬ್ಬ ಹಬ್ಬ ನಡೀತಾ ಇತ್ತು ಕಣೆ. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಹಾಗೆಂದು ನೀನಿಲ್ಲದ ಈ ಅರಮನೆ ದೇವರಿಲ್ಲದ ದೇಗುಲದಂತೆ ಪಾಳು ಬಿದ್ದಿದ ಸೌಂದರ್ಯ.
ಯಜಮಾನ್ರೆ, ಯಜಮಾನ್ರೆ, ಯಾವಾಗ ಬಂದ್ರಿ ಯಜಮಾನ್ರೆ?
ಹೇಗ್ ತಾನೇ ಬಂದೆ ಜಗ್ಗಿ? ಜಗ್ಗಿ, ಹಸಿವನ್ನ ತಡೆಯೋದಕ್ಕೆ ನನಗಾಗ್ತಾ ಇಲ್ಲ. ಈ ಹೊಟ್ಟೆ ತುಂಬಿಸೋದಕ್ಕೆ ಒಂದಿಡಿ ಅನ್ನ ಕೊಡ್ತೀಯನಪ್ಪ.
ಯಜಮಾನ್ರೆ, ನೀವು ಬದುಕಿ ಮಾಡಿದ ಈ ಮನೆಯಲ್ಲಿ ನೀವೇ ಭಿಕ್ಷೆ ಬೇಡುವಂತಾಗೋಯ್ತಲ್ಲ ಯಜಮಾನ್ರೆ, ನೀವೇ ಭಿಕ್ಷೆ ಬೇಡುವಂತಾಗೋಯ್ತು. ಸ್ವಲ್ಪ ತಡೀರಿ ಯಜಮಾನ್ರೆ. ಅವರೇ ಅವರೇ ಅವರೇ, ಯಾಕೂ ಇಲ್ಲ ಅವರೇ. ಯಜಮಾನ್ರಿಗೆ ತುಂಬಾ ಹೊಟ್ಟೆ ಹಸುವಾಗ್ತದೆ ಅಂತೆ. ಅವ್ರ ಸಂಕಟ ನನ್ನ ನೋಡಕ್ ಆಗ್ತಾ ಇಲ್ಲ. ಅವ್ರ ಹಸುವನ್ನ ನೀಗಿಸ್ಕೊಳ್ಳಕ್ಕೆ ಏನಾದ್ರೂ ಕೊಡುವ.
ಯಾಕೆ ಅವನ್ ಬಾಯಾರ ಕೇಳಿದ್ರೆ ಬಾಯ್ ಸೌದಾಗ್ಬಿಡುತ್ತೇನೋ.
ನಾನೇ ಕೇಳ್ತೀನಮ್ಮ. ಕಂಚನ, ಹಸುವನ್ನ ಸಹಿಸ್ಕೊಳ್ಳೋದಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಯಾರು ಹೊಟ್ಟೆಯನ್ನು ತುಂಬಿಸೋದಿಕ್ಕೆ ಒಂದೇ ಒಂದಿಡಿ ಅನ್ನ ಕೊಡ್ತೀಯನಮ್ಮ.
ದೊರೆ ಮಗ ಮನೆಗೆ ಬರ್ತಾ ಇದ್ದಾನೆ ಅಂತ ಹೋಳಿಗೆ ಊಟ ಮಾಡ್ಕೊಂಡು ಕಾಯ್ತಿದ್ದೀನಿ. ಅನ್ನನೂ ಇಲ್ಲ ರೊಟ್ಟಿನೂ ಇಲ್ಲ, ಬಿತ್ಕೊಂಡ್ ಸಾಯ್.
ಹಾಗನ್ಬೇಡಮ್ಮ, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಇಲ್ಲ ಅಂತ ಮಾತು ಹೇಳ್ಬೇಡಮ್ಮ. ಒಂದೇ ಒಂದಿಡಿ ಅನ್ನ ಕೊಡಮ್ಮ. ನೀನು ಊಟ ಕೊಡ್ಲಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಮ್ಮ.
ನಿಮ್ಮಂತ ಭೂಮಿಗಳು ಭೂಮಿಗೆ ಬಾರೋ ಬದುಕೆ ಬದಲು ಸತ್ತವನೇ ಎಷ್ಟ ಮೇಲು. ಮತ್ತೊಂದ್ಸತಿ ದೇವಸ್ಥಾನಕ್ಕೆ ಹೋಗಿ ಪೀಡೆ ತೊಳಕೊಂತ 101 ತೆಂಗಿನಕಾಯಿ ಈರಗಾಯಿ ಹೊಡಿತೀನಿ. ಮಾನ ಮರ್ಯಾದೆ ಅನ್ನೋದೇ ಇಲ್ಲ, ದರಿದ್ರ ಗೂಬೆ. ಯಾವಾಗ್ಲೂ ಬಂದು ಶನಿ ತರ ಒಕ್ಕಿಸ್ಕೊಂಡಿರುತ್ತೆ.
ಕಾಂಚನ,
ಯಜಮಾನ್ರೆ, ಯಜಮಾನ್ರೆ, ಅನ್ನನ ನಾ ತಗೋಬರ್ತೀನಿ, ಸ್ವಲ್ಪ ತಡೀರಿ ಯಜಮಾನ್ರೆ.
ದೇವ್ರೇ ದೇವ್ರೇ, ಎಂತ ಪರಿಸ್ಥಿತಿ ನನಗೆ ತಂದಿಟ್ಟಿದ್ದೀಯಪ್ಪ. ಆದ್ರೆ ಬಾಳು ಬದುಕಿದ ಈ ಮನೆಯಲ್ಲಿ ನನ್ನ ಹಸಿವನ್ನ ನೀಗಿಸ್ಕೊಳ್ಳೋದಕ್ಕೆ ಇಡೀ ಅನ್ನ ನನಗೆ ಸಿಗ್ತಾ ಇಲ್ಲ. ಶಿವಣ್ಣ ಶಿವಣ್ಣ, ನಿನ್ನ ಬಾಳು ಗೋಳಾಗೋಯ್ತಲ್ಲ ಶಿವಣ್ಣ, ಗೋಳಾಗೋಯ್ತು. ನಾನು ಯಾಕೆ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ?
ಯಜಮಾನ್ರೆ, ಇದು ನನಗೆ ಊಟ ಮಾಡಲು ಕೊಟ್ಟಿದ್ದ ಅನ್ನ. ಆದ್ರೆ ತುಂಬಾ ಹಸಿವಾಗ್ಬಿಟ್ಟಿದೆ ಯಜಮಾನ್ರೆ, ತುಂಬಾ ಹಸಿವಾಗ್ಬಿಟ್ಟಿದೆ.
ಈಗಲೇ ಕೊಡು ಚಂದ್ರಿ, ಪಾಲಿಗೆ ಬಂದದ್ದು ಕೊಂಚ ಅದನ್ನೇ ನನ್ನ ಪಾಲಿನ ಮುಖ್ಯ ಅನ್ನ ಅಂತ ತಿಳ್ಕೊಳ್ತೀನಿ. ಅದನ್ನೇ ತಾಯಿ ಹೊಟ್ಟೆಯಿಂದ ತುಂಬಿಟ್ಕೊಳ್ತೀನಿ. ಕೊಡು ಚಕ್ರಿ, ಕೊಡು.
ನಮ್ಮ ಯಜಮಾನ್ರು ಊಟ ಬಂದು ತಟ್ಟಣ ನೆಲಕ್ಕೆ ಬಂದ್ಬಿಟ್ಟಲ್ಲ.
ನಿಮ್ಗೆ ಬಾಯಿನ ಬಿಗಿ ಹಿಡಿದು ಮಾತಾಡೋ ಮಗನೇ. ಕಾಂಚನ, ಮೊದಲು ಈ ಪೀಡನ ಆಚೆಗಾಕು.
ಏನೋ ನೋಡ್ತಾ ನಿಂತಿದ್ಯಾ? ನೋಡ, ತೋಟಕ್ಕಾಗಿ ಆಳು ಕೆಲಸ ಮಾಡ್ತಾ ಇದಾರಂತ ನೋಡು. ಹಾಗೆ ಒತ್ತಡ ಮಾಡೋಗೋಗಿ.
ಆಯ್ತು ಹೋಗೋರೆ ಯಜಮಾನ್ರೆ, ನಾನು ಇಲ್ಲಿ ಬರ್ತೀನಿ ಯಜಮಾನ್ರೆ.
ಹೇಗಿದೆ ಈ ರೂಪಾಯಿ ರಾಜನ ಆಗಮನ? ಒಂದೊಂದು ಅನ್ನದ ಮೇಲೂ ತಿನ್ನುವವರ ಹೆಸರಿರುತ್ತಂತೆ. ಆದ್ರೆ ಇದು ನಿನ್ನ ಪಾಲಿನ ಅನ್ನ ಅಲ್ಲ.
ತಿನ್ನುವ ಅನ್ನವಂತೂ ಮಣ್ಣು ಪಾಲಾಗೋಯ್ತು. ಕಡೆ ಪಕ್ಷ ಒಂದು ಲೋಟ ನೀರನ್ನಾದ್ರೂ ಕೊಡಮ್ಮ, ಅದನ್ನಾದ್ರೂ ಕುಡಿದು ನನ್ನ ಹಸುವನ್ನ ನೀಗಿಸ್ಕೊಳ್ತೀನಿ.
ಆ ಕೆಲಸಕ್ಕೆ ಹೇಳ್ಬೇಕು ನಿನಗೆ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದಿಲ್ಲ.
ಮಾನ ಮರ್ಯಾದೆ ಅದೊಂದಿದೆ ಇವನಿಗೆ. ಕಾಂಚನ, ಮೊದಲು ಇವನನ್ನ ಮನೆಯಿಂದ ಆಚೆ ಕಳಿಸು.
ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನು ಮಾತ್ರ ಈ ಮನೆಯಿಂದ ಹೊರಹಾಕ್ಬೇಡ. ನನಗೆ ತುಂಬಾ ಹಸುವಾಗ್ತಾ ಇದೆ, ನೀನಾದ್ರೂ ಹೇಳಿ ಅನ್ನ ಕೊಡ್ಸು ರಾಜ, ಅನ್ನ ಕೊಡ್ಸು.
ಹಸುವಾಗಿದ್ರೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ ತಿನ್ನು. ಅದನ್ನ ಬಿಟ್ಟು ನನ್ನ ಹತ್ರ ಪರ್ಕೊಂಡು ಕೇಳಿದ್ರೆ ನಾನೇನ್ ಕೊಡಕ್ಕಾಗಲ್ಲ. ಯಾಕೆ ಅಂದ್ರೆ ನಾನು ಕನಿಕರವಿಲ್ಲದ ಕಟುಕ. ಕಾಂಚನ, ಮೊದಲು ಈ ಪೀಡನ ಆಚೆ ಕಳ್ಸು.
ದಯವಿಟ್ಟು ಹಾಗನ್ಬೇಡ, ನಾನು ಪಾಲು ಬದುಕಿನ ಈ ಮನೆಯಿಂದ ನನ್ನನ್ನು ಮಾತ್ರ ಹೊರಹಾಕ್ಬೇಡ. ನೀನು ಊಟ ಕೊಡದೇ ಇದ್ರು ಪರವಾಗಿಲ್ಲ, ನಾನು ಯಾವ್ದೋ ಮೂಲೆಯಲ್ಲಿ ಇಲ್ಲೇ ಬಿದ್ದು ಸಾಯ್ತೀನಿ, ನನ್ನ ಮಾತ್ರ ಹೊರಹಾಕ್ಬೇಡಿ ರಾಜ, ಹೊರಹಾಕ್ಬೇಡಿ.
ನಿನ್ನ ಹೊರ ಹಾಕ್ಲಾರ್ದೆ ಇಲ್ಲೇ ಕೂರ್ಸ್ಕೊಂಡು ಪೂಜೆ ಮಾಡ್ಬೇಕು ಅನಿಷ್ಟ ಗೂಬೆ. ಮುಖ ನೋಡಕ್ಕೂ ಅಸಹ್ಯ ಆಗುತ್ತೆ. ಏನು ನೋಡ್ತಾ ನಿಂತಿದ್ಯಾ?
ಬೇಡಮ್ಮ,
ರಾಜ, ಏನ್ ನೋಡ್ತಾ ನಿಂತಿದ್ಯಾ? ಈ ನಾಯಿ ಇಲ್ಲೇ ಇದ್ರೆ ನನಗೆ ಗೊತ್ತಿಲ್ಲ.
ಬೇಡಮ್ಮ, ಬೇಡಮ್ಮ, ನನ್ನ ಮಾತ್ರ ಹೊರಹಾಕ್ಬೇಡ.
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲುವ ಜನಗಳು ಕಬ್ಬಿನ ಒಂದು ವಿಷವನ್ನು ಕುಡಿಸುವ ನೀಚನು ನೀನು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಚಿತ್ರವನ್ನು? ಎಷ್ಟು ವರ್ಣಿಸಬೇಕು ಅವನ ಗುಣಗಾನವ, ಅವನ ಗುಣಗಾನವ.